ಶಂಕರಪ್ಪ, ಲೇ ಶಂಕರಪ್ಪ, ಸವಿತಮ್ಮ, ಅಮಣೆ ಸವಿತಮ್ಮ, ಯಾರಿದ್ದೀರ ಅಮಣೆ? ಶಂಕರ.
ನೋಡ್ತೀರೇನ್ರಿ ಗೌಡ್ರೆ ಇವ್ರ ದೌಲತ್ತ? ಆ, ಗೌಡ್ರು ಮನೆ ಬಾಗಿಲಿಗೆ ಬಂದು ಕೂಗಿರು ಹೊರಕ್ ಬರಲ್ವಲ್ಲ. ತಡೀರಿ, ನಾನು ಕೂಗ್ತೀನಿ, ಬರ್ತಾನೆ ಇವನು ಶಂಕರ. ಏಯ್ ಶಂಕರ, ಬಲ್ಲ ಹೊರಗೆ. ಮನೆ ಬಾಗಿಲಿಗೆ ಗೌಡ್ರು ಬಂದೇವ್ರೆ, ಬಂದು ಆದರದಿಂದ ಸ್ವಾಗತ ಮಾಡಂಬುದೇನ ಐತಿಲ್ಲ ನಿನಗೆ ಜವಾಬ್ದಾರಿ? ಏ ಸವಿತಮ್ಮ, ಅಮ್ಮಣೇ ಸವಿತಮ್ಮ, ಬರಮಣಿ ಹೊರಗೆ, ಗೌಡ್ರು ಬಂದೇವ್ರೆ. ವಾ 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 ವಾ, ಇಷ್ಟೊಂದ್ಸಲಿ ಕೂಗಿರು ನೀವು ಬರಲ್ಲ ಅಂತ ಅಂದ್ರೆ ಗಂಡ ಹೆಂಡತಿ ಒಳಗೆ ಸೇರ್ಕೊಂಡೇನ್ ಮಸ್ಸಪ್ ಮಾಡ್ತಾ ಇದ್ದೀರಾ? ಏಯ್ ಬರಪ್ಪ, ಲೇ ಶಂಕರ. ಅಗಳ ಗೌಡ್ರು ಬಂದವ್ರೆ. ಗೌಡ್ರೆ, ಶೀನಪ್ಪ, ಬೋರಜ್ಜ, ಏನೆಲ್ಲ ದಂಡು ದಾಳು ಕರ್ಕೊಂಡು ಎಲ್ಲ ಬಂದಿದ್ದೀರಾ? ಬರ್ರಿ ಗೌಡ್ರೆ ಒಳಕ್ಕೆ. ಏನ್ ಸಮಾಚಾರ ಬಂದಿದ್ದು? ಬರ್ರಿ ಒಳಕ್ ಬರ್ರಿ.
ಎಲ್ಲಮ್ಮ ನಿಮ್ಮ ಯಜಮಾನಪ್ಪ ಇಲ್ವೇ? ಶಂಕರಣ್ಣ ಇಲ್ವೇ? ಕರೀಲ್ಲ ಅಂತ ಮಾತಾಡ್ಬೇಕು ಒಂದಿಟ.
ಓಯ್ ಓಯ್, ಏ ಗೌಡ್ರು ಬಂದವ್ರು, ಬಾ ಇಲ್ಲಿ. ಓಯ್, ನಿಂತ ಏನೋ ಮಾತಾಡ್ಬೇಕಂತೆ, ಗೌಡ್ರು ಕರಿತಾ ಇದಾರೆ, ಬಾ ಇಲ್ಲಿ.
ಓಹೋ ಹೋ ಹೋ, ಏನಪ್ಪ ಬಡವ್ರ ಮನೆ ಭಾಗ್ಯ ಬಂದಂಗಾತು. ಆ, ಗೌಡ್ರು ನಮ್ಮಂತಕನ ಬಂದ್ಬಿಟ್ಟಿದ್ದೀರಾ? ಏನ್ ಗೌಡ್ರೆ ಸಮಾಚಾರ? ಬಾ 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 ಬಾ, ನಿಮ್ಮಂತ ನಮ್ಮಂತಕ್ ಬಂದಿದ್ದೇ ದೊಡ್ಡ ಪುಣ್ಯ ಬಿಡ್ರಪ್ಪ. ಆ, ಗೌಡ್ರು ಬಂದೇವ್ರೆ, ಸೀನಪ್ಪ ಬಂದೇವ್ನೆ, ಇವರಿಬ್ರ ಜೊತೆಗೆ ಬೋರಾಜ್ ಬಂದೇವ್ನೆ. ಆ, ಏನ್ರಿ ಗೌಡ್ರೆ ಸಮಾಚಾರ ಬಂದಿದ್ದು ನಮ್ಮಂತ ಬಡವ್ರ ಮಂತಕ್ಕೆ?
ಎಲ ಎಲ ಶಂಕರ, ಲೇ ನಾಟಕ ನನ್ನ ಮಗನೇ. ಆಹಾ, ಹಂಗಾರ ಗೌಡ್ರು ನಿಮ್ಮ ಮಂತಕ್ಕೆಂದು ಬಂದೇ ಇಲ್ವೇ? ಎದ್ರಿ ಸಿಕ್ಕಿರ್ ಮಾತಾಡಿಸ್ತಾರೆ, ಅಂಗಡಿ ಮಂತಕ್ ಸಿಕ್ಕಿರಿ ಟೀ ಕೊಡಿಸ್ತಾರೆ, ಬಡವ್ರ ಮಂತ ಭಾಗ್ಯ ಬಂದಂಗಾತಂತೆ. ನಾಟಕ ನನ್ನ ಮಗಳ. ಏನಪ್ಪ ಎದ್ದೆ ದಾಸ್ಕಿರ ಮಕ್ಕ ತೊಳ್ಕೊಂಡು ಅಲ್ಲಿ ಈ ಬತ್ತಿ ಕೇಳಿ ನಿಂತ್ಕೊಂಡಿದ್ದಾವ? ಹಾ, ಲೆಕ್ಕ ಹಾಕ್ರಯ್ಯ. ಏನಪ್ಪ ಕೆಲ್ಸ? ಕೆಲ್ಸ ಏನು ಶಂಕರಣ್ಣ?
ಇಲ್ಲೇ ಕೆಲ್ಸ ಏನ್ ಮಾಡಿರ್ ಬಿದ್ದೈತ್ ಕಳ ಶೀನ. ಹ್ಞೂ, ಹೊಲ್ತಕ್ ಎಮ್ಮೆ ಕೊಟ್ಟು ಹೊಡ್ಕೊಂಡು ಹೋಗೋಣ ಅಂತ ಹೊಲ್ಟಿದ್ದೆ. ಈ ಗೂಡ್ರ ಉದುರ್ತೈತಲ್ವೇ, ಯಾತ್ ಮಾಡಕ್ಕೂ ಬೇಜಾರು ಕಣಲ್ಲ. ಹ್ಞೂ.
ಗೌಡ್ರೆ, ಇದೇ ಹಿಂಗ್ ನಿಂತ್ಕೊಂಬಿಡ್ರಿ. ಬರ್ರಿ, ಕೇಳ ಬರ್ರಿ. ಓ, ನೀವು ಮನ ಮಂತಾಗ ಹಿಂಗ್ ಅರ್ಧ ಅರ್ಧ ಗಂಟೆ ಒಂದೊಂದು ಗಂಟೆ ನಿಂತ್ಕೊಂಡ್ರೆ ನಮ್ ಕೆಲ್ಸ ಆಗಲ್ಲ. ಬರ್ಬೇಕು, ಕೇಳ್ಬೇಕು ಅಪ್ಪನ. ಹಾ, ಬರ್ರಿ, ಕೇಳ ಬರ್ರಿ.
ಲೇ ಶಂಕರಣ್ಣ, ನಾನು ಬಂದಿದ್ದ ಉದ್ದೇಶ ಇನ್ನೇನು ಇಲ್ಲ ಕಳ್ಳ. 27ನೇ ತಾರೀಕು ಊರಾಗೆ ಗಣಪತಿ ಇಕ್ಬೇಕು ಅಂತನ ಮಾತಾಡ್ಕೊಂಡಿದೀವಿ. ಈ ಸಲಿನ ಒಂಚೂರು ಜೋರಾಗೆ ಮಾಡೋಣ, ಅಕ್ಕಪಕ್ಕದ ಊರಲ್ಲೆಲ್ಲ ಜೋರಾಗಿ ಮಾಡ್ತಾರೆ, ನಾವು ಸಣ್ಣ ಪುಟ್ಟದಾಗ ಮಾಡಿದ್ವಿ ಹೆಂಗೆ ಅಂತ ಹೇಳ್ಬಿಟ್ಟು ಎಲ್ಲ ಸೇರ್ಕೊಂಡ್ಬಿಟ್ಟು ಒಂದು ದೊಡ್ಡದಾಗೆ ಮಾಡೋಣ, ಜೋರಾಗೆ ಮಾಡೋಣ ಅಂತ ಅನ್ಕೊಂಡಿದೀವಿ. ಈ ವರ್ಷದಿಂದನೂ ಏನು ನಾವು ದೇವ್ರಿಗೆ ದುಡ್ಡು ಹಾಕ್ತೀವಲ್ಲ, ಹಂಗೇನೋ ಇದಕ್ಕೂ ದುಡ್ಡು ಹಾಕೋಣ ಅಂತಾನ. ದುಡ್ಡು ಹಾಕೋದು ಅಂತ ಅಂದರೆ ಮನೆ ಮೇರಿ ಇಷ್ಟು ಅಂತ ಹಾಕಲ್ಲ, ನಿಮ್ಮ ಕೈಲಾದೊಟ್ಟು ಕೊಡ್ರಿ ಅಂತ ನಾನು ಕೇಳೋದು. ಹಾಂ, ಅದಕ್ಕೆ ನಿಮ್ಮಂತ ಹುಡಿಕೊಂಬಂದಿದ್ದೀನಪ್ಪ ನಾನು. ಇಷ್ಟೇ ಅಂತ ಗೆರೆ ಕೈ ಕುಂಕುಮಲ್ಲ, ಅರ್ಥ ಆತೆ? ಇಷ್ಟೇ ಕೊಡಪ್ಪ ನೀನು ಶಂಕರಪ್ಪ ಅಂತ ಗೆರೆ ಕೊಯ್ಯಲ್ಲ. ನೀನು ಮನ್ಸಿಗೆ ತಡೆಯೋ ಓಟು ಸ್ವಾಮಿ ಭಕ್ತಿ, ಊರರಿಗೆ ಪ್ರಸಾದ ಇವೆಲ್ಲ ಕೊಡೋದ್ರಿಂದನ. ಯಾಕೆಂದ್ರೆ ನಾವಿನ್ನು ಗಣೇಶನ್ ತರಬೇಕು, ಹಾಂ, ಊರಾಗ ಊಟ ಹಾಕಿಸ್ಬೇಕು, ಒಂದು ಒಳ್ಳೆ ಪೂಜೆ ಮಾಡಿಸ್ಬೇಕು. 5 ದಿನಕ್ಕೆ ಅಂತೀವಿ, 5 ದಿನನೂ ಪೂಜೆ ಮಾಡಿಸ್ಬೇಕು, ಎಲ್ಲ ಖರ್ಚುಗಳು ಇದ್ದಾವೆ. ಅದಕ್ಕೆ ನೋಡ್ಕೊಂಡು ತೀರನ ನಿನ್ನ ಮನ್ಸಿಗೆ ತಡೆಯೋ ಓಟ ಕೊಟ್ಬಿಡಪ್ಪ. ಯೋಟ್ ಬರ್ಕಮ್ಮನಪ್ಪ. ಗೌಡ್ರೆ, ಹಿಂಗಂಬ್ತೀನಿ ಅಂತ ಬೇಜಾರು ಮಾಡ್ಕೊಂಬಕ್ ಹೋಗ್ಬೇಡ್ರಿ. ನಮ್ಮನೆ ಪರಿಸ್ಥಿತಿ ನಿಮ್ಗೇನು ಗೊತ್ತಿಲ್ಲದೇನಿಲ್ಲ, ಎಲ್ಲ ಗೊತ್ತೈತಿ. ಮೊನ್ನೆ ಮೋಟ್ರ್ ಪಂಪ್ ಸುಟ್ಟೋಗಿ ಎತ್ಸನ ಅಂತ ಹೋದ್ರೆ ಆ ಮೋಟ್ರನು ಪಂಪುನು ಕಿತ್ಕೊಂಡು ಕೆಳಕ್ಕೆ ಬಿದ್ದೋತು. ಅದಕ್ಕೊಂದು 40,000ರಿಂದ 50,000 ರೂಪಾಯಿ ಖರ್ಚಾತು. ತಿರ್ಗಾ ನಮ್ಮ ಮನೆಯೊಳಗೆ ಆಪ್ರೇಷನ್ ಆತು, ಅದಕ್ಕೆ ಈಟ ಓಟ ಖರ್ಚಾತು. ಹೊಲ್ತಕ್ಕೆ ರಾಗಿ ಹಾಕ್ಸೋಕು, ಅದಕ್ಕೆ ಗೊಬ್ಬರ ಬೀಜ ಅಂತ ಹೋದ್ರೆ ಅದಕ್ಕೊಂದಿಟ್ಟು ಖರ್ಚಾತು. ನಮ್ಮ ಮನೆಗೆ ಈಗ ಒಂದಿಟ್ಟು ಬರೆಗೈ ಆಗಿದ್ದೀವಿ. ನೋಡ್ಕೊಂಡು ತಡದ್ ಕೇಳ್ರಿ, ನೀವು ಜಾಸ್ತಿ ಕೇಳಕ್ಕೆ ಹೋಗ್ಬೇಡ್ರಿ ಗೌಡ್ರೆ. ಯಾಕೆಂದ್ರೆ ಶಕ್ತಿ ಇಲ್ಲ. ಭಗವಂತ ಶಕ್ತಿ ಕೊಟ್ಟರೆ ನಾನು ಕೊಡಕ್ಕೆ ಹಿಂದು ಮುಂದೆ ನೋಡಲ್ಲ. ಹೆಂಗ ನೀವು ಏಟ್ ಬರ್ಕೊಂತೀರ ಬರ್ಕೊಳ್ರಿ.
ಲೇ ಲೇ ಶಂಕರ, ಮುಚ್ಕೊಂಡಿರಲ್ಲ ಕಂಡೇವ್ರೆ. ನಿನ್ನೆ ಲೇ, ಎಲ್ಲಾರ ಮನೆಗೂ ದೋಸೆ ತೂತಾದ್ರೆ ನಮ್ಮನೆ ಮುದ್ದೆನೆ ತೂತು ಕಳ್ಳ. ಆ ಬಂದು ಫಸ್ಟ್ನೇ ಮನೆ ಕೇಳ್ತಾ ಇದ್ದೀವಿ ಬೋಣಿಗೆನ, ಕರೆಕ್ಟಾಗಿ ಕೊಡ್ಬೇಕು ಕಣಲ್ಲ. ನೀನ್ ಕಷ್ಟ ಸಾವಿರ ಇರ್ತಾವ ಕಣೋ, ಎಲ್ಲಾರ್ಗೂ ಕಷ್ಟ ಇರ್ತವೆ. ಕಷ್ಟ ಇನ್ನೇನು ಮನ್ಸಿಗೆ ಬರ್ದ ಇನ್ನೇನು ಮರಕ್ಕೂ ಬರ್ತೈತೆ ಕಷ್ಟ. ಎಲ್ಲ ನಿಭಾಯಿಸ್ಕೊಂಡು ಹೋಗ್ಬೇಕಪ್ಪ. ಹಾ, ಯಾಕೆ ಮತ್ತೆ ಮದುವೆ ಮಕ್ಕಳು ಸಂಸಾರ ಅಂತ ಯಾಕೈತೆ ಹೇಳು? ಎಲ್ಲ ನಿಭಾಯಿಸ್ಕೊಂಡು ಹೋಗ್ಬೇಕು. ಅದಿರ್ಲೀಗ ನಾವು 1000 ಬರ್ಕೊಂತೀವಿ, 1000 ರೂಪಾಯಿ ಕೊಡ್ತಿಲ್ಲ ನೀನು ಲೇ ಶಂಕರಣ್ಣ. ಅದಕ್ಕೆ ನೋಡು, ನಿನ್ ಕೈಲಾದಷ್ಟು ಬರ್ಸು. ಆದ್ರೆ ಏನ್ ಗೌಡ್ರೇನ್ ಬೇಜಾರು ಮಾಡ್ಕೊಂಬಲ್ಲಪ್ಪ, ನಿನ್ ಕೈಲಾದಷ್ಟು ಬರ್ಸ ಅಷ್ಟೇನ. ಗೌಡ್ರು ಮಂತಕ್ ಬಂದಾಗ ಸಮಸ್ಯೆ ಹೇಳ್ಕೊಂತಾರೆಲ್ಲ, ಹೇಳ್ಕ ಬೇಡ ಅಂಬಲ್ಲ. ಅದಕ್ಕೂ ಒಂದು ಟೈಮ್ ಬರ್ತೈತೆ, ಅದಕ್ಕೂ ಒಂದು ಟೈಮ್ ಬರ್ತೈತೆ, ಅವಾಗ ಹೇಳ್ಕೋಬೇಕು. ಈಗ ಗಣೇಶಕ್ಕೆ ದುಡ್ಡು ಕೇಳಕ್ ಬಂದಿದ್ದೀವಿ, ಗೌರವಯುತವಾಗಿ ಭಕ್ತಿಯಿಂದ ನಿನ್ ಕೈಲಿ ಎಷ್ಟು ಸಹಾಯ ಆಗ್ತೈತೋ ಅಷ್ಟು ಮಾಡು. ಅರ್ಥ ಆಯ್ತೆ?
ಆತು ಕಣ್ಲ ಶೀನಪ್ಪ. ಗೌಡ್ರೆ ಬರ್ಕಳ್ರಿ, ನಮ್ಮ ಮನೆಯಿಂದ ಒಂದು 300 ರೂಪಾಯಿ ಅಂತ ಬರ್ಕಳ್ರಿ.
ಆಹಾಹಾಹಾಹಾಹಾ. ಇದು ಕಳ್ಳ ಲಕ್ಷಣವಾದ ಮಾತು ಅಂದ್ರೆ ಇದು ಲಕ್ಷಣವಾದ ಮಾತು. ಗೌಡ್ರೆ ಬರ್ಕಳ್ರಿ, ನಮ್ಮ ಶಂಕರಪ್ಪಂದು 300 ರೂಪಾಯಿ ಗಣೇಶ ಚತುರ್ಥಿಗೆ ಶಂಕರಪ್ಪ ನೀಡ್ತಿರ್ತಕ್ಕಂತಹ ದುಡ್ಡು 300 ರೂಪಾಯಿ ಬರ್ಕಳ್ರಿ ಗೌಡ್ರೆ.
ಲೇ ಶಂಕರಣ್ಣ, ನಾನು ಊರ ಗಣಪತಿ ಹಬ್ಬ ಮಾಡಬೇಕು ಅಂತ ಅಂದ್ಕೊಂಡಿರೋದು ಎಲ್ಲರೂ ಒಂತಾಗ ಸೇರಿ ಒಗ್ಗಟ್ಟಿನಿಂದನ ನಮ್ಮೂರು ಜನ ನಾವೆಲ್ಲ ಒಂದಾಗಿದ್ದೀವಿ ಅಂತ ತೋರ್ಸಕ್ಕಷ್ಟೇನ. ಅವ್ರಿವ್ರನ್ನ ಭಿಕ್ಷೆ ಬೇಡಿ ಅವ್ರಿವ್ರ ತಾಗಿ ಕಷ್ಟ ಕೊಟ್ಟು ಅವ್ರಿವ್ರಿಗೆಲ್ಲನ ನೋವು ಕೊಟ್ಟು ಗಣಪತಿ ಮಾಡಬೇಕು ಅಂತ ಏನಿಲ್ಲ. ನಿಂತಾಗ 10 ರೂಪಾಯಿ ಇದ್ರು ಕೊಡು, ಅದನ್ನೇ ಹಾಕ್ಯಂತೀನಿ. ಹೆಚ್ಚು ಕಮ್ಮಿ ಬಂದಿದ್ದು ನಾನು ಹಾಕ್ಕೊಂಡು ನಾನು ಗಣಪತಿ ಹಬ್ಬ ಮಾಡ್ತೀನಿ, ಇಲ್ಲ ಅಂತಲ್ಲ. ನನ್ನ ಉದ್ದೇಶ ಏನಂದರೆ ಊರಗುಳ ಜನ ಎಲ್ಲನ ಸುಖವಾಗಿ ಸಂತೋಷವಾಗಿ ನೆಮ್ಮದಿಯಾಗಿರ್ಬೇಕು, ಎಲ್ಲ ನಾವೆಲ್ಲ ಒಗ್ಗಟ್ಟಿನಾಗಿ ಒಂದೂರರು ಒಮ್ಮಂಗೆ ಇರ್ಬೇಕು ಅಷ್ಟೇ ಕಣಪ್ಪ ಶಂಕರಣ್ಣ ನಂದು ಮನಸ್ಸಿನಾಗಿರೋದು. ಹಾಂ, ಇದೇನಪ್ಪ ಗೌಡ್ರು ಎದ್ದಿದ್ದಷ್ಟಕ್ಕೆಲ್ಲ ಬಂದು ಮನೆ ಬಾಗಿಲಿಗೆ ಬಂದು ದುಡ್ಡು ಕೇಳ್ತಾರೆ ಅಂತ ನೀನು ತಪ್ಪು ತಿಳ್ಕೊಬೇಡ ನೀನು. ಹೆಂಗ? ಹಾಂ ಶಂಕರಣ್ಣ, ಈ 300 ರೂಪಾಯಿ ಬರ್ಕೊಂಡಿದ್ದೀನಿ. ನಾಳೆ ನಾಡ್ದನ ಬೋರಾಜ್ನ ಇಲ್ಲ ಸೀನಪ್ಪನ ಬರ್ತಾರೆ, ಅವ್ರ ಕೈ ಕೊಟ್ಟು ಬಿಡು, ಸರಿನಾ? ಗೌಡ್ರೆ ಗೌಡ್ರೆ, ನಿಮ್ಮ ಬಗ್ಗೆ ನಾವೆಂದನ ಅಪಾರ್ಥ ಮಾಡ್ಕೊಂಡಿದ್ದೀವಿ, ತಪ್ಪು ತಿಳ್ಕೊಂಡಿದ್ದೀವಿ ಹೇಳ್ರಿ. ನೀನು ನೀವಿರೋದ್ರಿಂದ ನಮ್ಮ ಬಲವಾಗಿದ್ದೀವಿ ನಾವು ಅಷ್ಟೇನ. ಏನ್ ನಮ್ಗೇನೇ ಬಂದ್ರು ಗೌಡ್ರ ಇದ್ದಾರೆ, ನಮ್ಮೂರು ಗೌಡ್ರ ಇದ್ದಾರೆ ಅಂತ ನಮ್ಮ ತಾಯಣ್ಣ ನಾನು ಸುಳ್ಳು ಹೇಳ್ತಿಲ್ಲ. ಹ್ಞೂ, ಗೌಡ್ರ ಇದ್ದಾರೆ ಅಂತ ನಾವು ನೆಮ್ಮದಿ ಧೈರ್ಯವಾಗಿದ್ದೀವಿ. ಆತು ಗೌಡ್ರೆ, 300 ರೂಪಾಯಿ ಕೊಡ್ತೀನಿ ನಾಳೆಗೆ. ಚಂದಕ್ಕೆ ಮಾಡಿಸ್ರಿ ಗಣೇಶನ. ಏನು ನಾವು ಹಬ್ಬ ತಿಂಬದೇನು ಗೌಡ್ರೆ, ಅದು ಊರರೆಲ್ಲ ಪೂಜೆ ಮಾಡಿಸ್ತಾರೆ, ಊರರೆಲ್ಲ ಪ್ರಸಾದ ತಿಂತಾರೆ, ಯಾರ ಒಳ್ಳೇದಾಗ್ಲಿ ಅಷ್ಟೇನ. ಹ್ಞೂ ಹೋರಿ, ಒಳ್ಳೇದಾಗಲಿ. ಆತ್ ಕಳ್ಳ ಶಂಕರ, ಬತ್ತಿ ಕೊಡಪ್ಪ ನಾವಿನ. ಅಮ್ಮಣೆ ಸವಿತಮ್ಮ ಬತ್ತೀವಮ್ಮ. ಅಮ್ಮಣೆ ಸವಿತಮ್ಮ, ಅದೇ 27ನೇ ತಾರೀಕು ಒಂದಿಟ್ಟು ನೆಲ ಒಲೆ ಬಳ್ದ್ಬಿಟ್ಟು ಹಾಂ ಬರ್ಬೇಕಲ್ಲಿ. ಗಣೇಶನ ಇಕ್ಕತ್ತಕ್ಕೆ ಬಂದು ಒಂದಿಟ್ಟು ಸಗಣಿ ಬಗಡ ಎಲ್ಲ ಹಾಕಿಬಿಟ್ಟು ರಂಗೋಲಿ ಗಿಂಗೋಲಿ ಬಿಟ್ಟು ಚಂದಕ್ಕೆ ಮಾಡ್ಬೇಕಣಮ್ಮ. ಹೆಂಗಸ್ರೆಲ್ಲ ಸೇರ್ಕೊಂಡು ಒಂಥರ ಊರ ಹಬ್ಬದಂಗೆ ಮಾಡ್ಬೇಕು ಹೆಂಗ? ಹ್ಞೂ ಬತ್ತೀವಿ ಕಣಪ್ಪ ಹಂಗಾರೆ.
ಹ್ಞೂ ಆತು ಗೌಡ್ರೆ, ಒಳ್ಳೇದಾಗ್ಲಿ, ಹೋಗಿ ಬರ್ರಿ.
ನಡೀರಲ್ಲ. ಏಯ್ ಸೀನಾ ಬೋರಜ, ನಡೀರಲ್ಲ ಬೇರೆ ಮಂತಕ್ಕೆ ಹೋಗೋಣ. ಅಯ್ಯ ನೀನ್ನ ಒಂದೇ ಮಂತ ಈಟೊತ್ತು ನಿಂತ್ಕೊಂಡು ಮಾತಾಡ್ಕೊಂಡು ನಿಂತ್ಕೊಂಡ್ರೆ ನಾವು ಊರು ಮುಗ್ಸೋದು ಯಾವಾಗಲ್ಲ. ಲೇ ಸೀನಾ ನಡಿಯಲ್ಲ.
ನಡಿಯೋ ಅಂದ್ರೆ ತಿರುಗ್ ನೋಡ್ದಂಗ್ ಹೋಗ್ತಾ ಇರೋ ಅವೇಗ ನನ್ನ ಮಗನೇ ಅಂತ. ಏಯ್ ನಡಿಯಪ್ಪ ಬೋರಯ್ಯ. ಅಬ್ಬಾ ಗೌಡ್ರಲ್ಲಿ ಕ್ಯಾಕೋರ್ ಸುಗಿತಾ ಇದ್ದೀರಿ, ನಿಂತ್ಕೊಂಡು ನೋಡ್ತಾ ಇದೀಯ, ನಡಿಯಪ್ಪ. ಓಯ್, ಹಿಂಗ ಒಮ್ತೀನಿ ಅಂತಲ್ಲ, ಯಾವ ಊರಾಗೂ ಗೌಡ್ರುಗಳು ಹಿಂಗಿರಲ್ಲ ಬಿಡು. ಹಾ, ಎಂತ ಒಳ್ಳೆ ಮನ್ಸ ನಮ್ಮ ಶಿವಲಿಂಗಪ್ಪ. ಭಗವಂತ ದೇವ್ರು ಇವ್ರನ್ನ ಆರೋಗ್ಯವಾಗಿ ಸಂತೋಷವಾಗಿ ಇಕ್ಕೊಂಡಿರ್ಲಪ್ಪ.
ಹೂ ಕಣೆ ಹೂ ಕಣೆ, ನಮ್ಮ ಗೌಡ್ರು ಏನೇ ತೊಂದರೆ ಆದರೂ ನಾವು ಅವ್ರ ಮಂತಕ್ಕೆ ಹೋದ್ರೆ ಸಹಾಯ ಮಾಡ್ತಾರೆ, ಕೈಲಾದೋಟಂತೂ ಸಹಾಯ ಮಾಡ್ತಾರೆ. ಹ್ಞೂ, ದೇವ್ರ ಚಂದ ಕಿಕ್ಕೊಂಡಿರ್ಲಿ ಅವ್ರನ್ನ.
ಲೇ ಕರಿಯಜ್ಜ, ಏ ಕರಿಯಜ್ಜ ಬಾರ ಇಲ್ಲಿ. ಏ ಗೌಡ್ರು ಕರಿತಾ ಇದಾರೆ ಬಾರೋ.
ಬೋರಪ್ಪ, ಯಾರ ಗೌಡ್ರು ಅಂತಿದ್ಯಾ? ಯಾರೋ ಕಣ್ಗೆ ಕಾಮಲ್ವೆಲ್ಲೋ?
ಓ ಯಾಕಪ್ಪ ಸ್ವಾಮಿ, ಯಾಕೆ ಕಣ್ಣಿಗೆ ಯಾತು ಕಾಣ್ತಿಲ್ವೇ? ಯಾಕೆ ಕನ್ನಡಕ ಪನ್ನಡಕ ಹಾಕಿಡಿದ್ಯಾ? ಈಗ ಏನಾಯ್ತೆ?
ಅಯ್ಯೋ, ಅದೊಂದು ದೊಡ್ಡ ಕತೆ ಆತು. ಮೊನ್ನೆ ಕಣ್ಣು ಆಪ್ರೇಷನ್ ಮಾಡಿಸ್ಕೊಂಬಂದಿದ್ದೀನಿ. ಹ್ಞೂ, ಅದಕ್ಕೆ ಡಾಕ್ಟ್ರು ಬೋಲು ಬಿಸ್ಲಾಕ್ ಹೋಗ್ಬೇಡ ಅಂತ ಹೇಳವ್ರೆ. ಏನು ಸಮಾಚಾರ? ಓ ಗೌಡ್ರು ಕರ್ಕೊಂಬಂದಿದ್ಯಾ, ಸೀನಪ್ಪ ಬಂದೇವ್ನೆ, ನೀನು ಬಂದಿದ್ಯಾ, ಏನ್ರಪ್ಪ ಸಮಾಚಾರ? ಎಲ್ಲರೂ ಬಂದಿದ್ದೀರಾ? ಕರಿಯಜ್ಜ, ಅದೇ ಈಗ 27ನೇ ತಾರೀಕು ಗಣಪತಿ ಹಬ್ಬ ಮಾಡ್ತಾ ಇದ್ದೀವಿ. ಮನಮಂತಕ್ಕೂ ಹೋಗಿ ದುಡ್ಡು ಎತ್ತುತ್ತಾ ಇದ್ದೀವಿ. ನಿನ್ ಕೈಲಿ ಏಟಾಕೈತೋ ಅಟು ದುಡ್ಡು ಕೊಡು ಅಂತನ ಕೇಳ್ಕೊಂಬ ಇದ್ದೀವಿ. ಯೋಟು ಬರ್ಕಮ್ಮನ? ಅಯ್ಯ ಗೌಡ್ರೆ, ನಂತ ಎತ್ಲೋದ್ ಸ್ವಾಮಿ ದುಡ್ಡು. ಹಾಂ, ಈ ತಿಂಗ್ಳದ್ ಯಾಕ ಇನ್ನೂ ಪೆನ್ಷನ್ ದುಡ್ಡು ಕೊಟ್ಟಿಲ್ಲ ನನಗೆ. ಅದನ್ನ ಕೊಡ್ತಲೇ ಕೊಡ್ತೀನಿ. ಇವಾಗ ನಿಮ್ಮ ತಗಿರೋದನ್ನ ಹಾಕ್ಕೊಂಡು ಮಾಡ್ರಿ, ಆ ಪೆನ್ಷನ್ ದುಡ್ಡು ಬತ್ತೈತಲ್ಲ, ಅವಾಗ ಕೊಟ್ಬಿಡ್ತೀನಿ. ಏಯ್ ಬೋರಜ್ಜ, ಏನ್ಲ ವಜ್ಜಿಂಗ್ ಅಂತಾನೆ? ಹಾಂ, ಯಾವ್ದ ಪೆನ್ಷನಿಗೆ ಬಂದಾಗ ಕೊಡ್ತೀನಿ ಅಂತಾನೆಲ್ಲ.
ಇಲೇ ಬೋಲ್ ನಾಟುಗಾರ ನನ್ನ ಮಗ ಇವನು. ಹಾ, ಜೋಬ್ನಾಗ ಈಗಲೂ ತೆಗೆದ್ರೆ 500-500 ರೂಪಾಯಿನ ನೋಟ್ ಐದಾರ ಇದಾವೆ ಅಂತ ನನ್ನ ಮಗ. ಇಸ್ಕೊಳ್ರಿ, ಕೇಳ್ರಿ. ಓ, ಇವನೇ ಹುಚ್ಚ ಕರ್ಮಿಡಿಯ ಕರ್ಮಿನಿಡಿಯ ಅಂತ ನನ್ನ ಮಗ. ಇಸ್ಕೊಳ್ರಿ, ಏನು ಕೇಳ್ರಿ, ಒಂದ 150 200 ಕೇಳ್ರಿ, ಕೊಡ್ತಾನೆ ಈಗ್ಲೂ.
ಏ, ನನಗೆ ಕೇಳಕ್ ಒಂಥರ ಆಕೈತಪ್ಪ. ಲೇ ಸೀನಪ್ಪ, ಬರ್ಲ, ನೀನೇ ಕೇಳ ಬರ್ಲ.
ಏಯ್ ಕರಿಯಜ್ಜ, ಗೌಡ್ರು ಬಂದ ನಿಮ್ಮ ಆಸ್ತಿ ಕೇಳ್ತಾ ಇದಾರ, ಮನೆ ಕೇಳ್ತಾ ಇದಾರ, ಒಡವೆ ಕೇಳ್ತಾ ಇದಾರ, ಗಣಪತಿಗೆ ದುಡ್ಡು ಕೊಡು ಅಂತ ಕೇಳ್ತಿರೋದು. ಹಂಗಾರೆ ಇಷ್ಟು ದಪ್ಪ ಮನುಷ್ಯ ಇದೆಯಾ ನೀನು, 250 300 ದುಡ್ಡು ಕೇಳಿಲ್ವೇ? ಎಷ್ಟು ಕೊಡ್ ಕೇಳಜ್ಜ?
ಅಯ್ಯ ದೇವ್ರೇ, ನೀವೇನು ಬಿಡಂಗ್ ಕಾಮಲ್ಲಪ್ಪ. ಬರ್ಕಳ್ರಪ್ಪ, ನಂದು ಒಂದು 100 ರೂಪಾಯಿ.
ಗೌಡ್ರೆ ಬರ್ಕಳ್ರಿ, ಕರಿಯಜ್ಜು 150 ರೂಪಾಯಿ.
ಲೇ ಲೇ ಸೀನಾ, 150 ಅಲ್ಲ ಕಣಲ್ಲ, 100 ರೂಪಾಯಿ ಬರ್ಕೊಳ್ಳ ಸಾಕು.
ಆತು ಗೌಡ್ರೆ, ಒಂದ್ 50 ರೂಪಾಯಿ ಮೈನಸ್ ಮಾಡ್ಕೊಂಡು 100 ರೂಪಾಯಿ ಬರ್ಕೊಂಬಿಡ್ರಿ ಸಾಕು. ಏ ಕರಿಯಜ್ಜ, ಅದೇ 27ನೇ ತಾರೀಕು ಎಲ್ಲ ನಿಮ್ಮ ಮನೆ ಮಕ್ಕಳು ಎಲ್ಲ ಕರ್ಕೊಂಬಂದು ಅಲ್ಲಿ ಪ್ರಸಾದ ಕೊಡ್ತಾರೆ. ಹಾ, ಪೂಜೆ ಮಾಡಿಸಿ ಅವತ್ತು ಗಣಪತಿ ಇಕ್ತೀವಿ, ಬಂದ್ಬಿಡ್ಬೇಕು ಎಲ್ಲರೂ ಒಂದ್ ಕಡೆಯಿಂದಾನೆ.
ಆತು ಕಣ್ರಪ್ಪ, ಬತ್ತೀನಿ ಹೋಗ್ರಪ್ಪ, ಬತ್ತೀನಿ ಹೋಗ್ರು.
ಗೌಡ್ರೆ, ಈ ನನ್ನ ಮಗ ಕರಿಯಜ್ಜ ನಾಟುಗಾರ ನನ್ನ ಮಗ. ಹಾ, ವಯಸ್ಸಾದಂಗ ಆದಂಗೆ ಬುದ್ಧಿವಂತರಾಗ್ತಾರೆ. ನಡೀರಿ ಗೌಡ್ರೆ, ಹೋಗೋಣ.
ಪ್ರಮೀಳಮ್ಮ, ಅಮ್ಮಣೆ ಪ್ರಮೀಳಮ್ಮ, ಬಾರಮ್ಮ ಇಲ್ಲಿ ಒಂದು ನಿಮಿಷನ.
ಯಾರಿದು? ಹೋ, ಗೌಡ್ರು ಬಂದಿದ್ದಾರೆ, ಬನ್ನಿ ಗೌಡ್ರೆ ಒಳಗಡೆ.
ಇಲ್ಲ ಕಣಮ್ಮ, ಬರಕ್ ಗೊತ್ತಿಲ್ಲ ಇವಾಗ. ಕರಿ ಪ್ರಮೀಳಮ್ಮ, ಕರಿ ಇಲ್ಲಿ.
ಪ್ರಮು, ಏ ಪ್ರಮು, ಬಾರಿ ಇಲ್ಲಿ, ಗೌಡ್ರು ಬಂದಿದ್ದಾರೆ. ಏನ್ ಸಣ್ಣಮಯ್ಯ, ಏನು ನೀನ್ ಕೇಳ್ಕೊಂಡು ಗೌಡ್ರು ಬಂದಿದ್ದಾರೆ, ಮಾತಾಡ್ಸೆ. ಗೌಡ್ರೆ ಬರೀ, ಒಳಗ್ ಬರೀ, ಇದೇಕಿಲ್ಲೇ ನಿಂತ್ಕೊಂಡಿದ್ದೀರ? ಬರೀ, ಕಾಪಿ ಇಕ್ತೀನಿ.
ಇಲ್ಲ ಕಣಮ್ಮ. ಅಮ್ಮಣಿ ಪ್ರಮೀಳಮ್ಮ, ನಾನು ಬಂದಿದ್ದು ಅದೇ 27ನೇ ತಾರೀಕು ಗಣಪತಿ ಇಕ್ತೀವಿ, ನಿನಗೆ ಗೊತ್ತಲ್ಲ ಎಲ್ಲನ. ಅದಕ್ಕೆ ಮನಮಂತಕ್ಕೆ ಹೋಗಿ ನಿಮ್ಮ ಕೈಲಾದೋಟು ಸಹಾಯ ಮಾಡ್ರಿ ಅಂತ ಕೇಳ್ಕೊಂಡು ಹೋಗ್ತಿದ್ದೀವಿ. ಯಾಕಂದ್ರೆ ಊರವ್ರನ್ನೆಲ್ಲ ಸೇರಿಸಿ ಗಣಪತಿ ಹಬ್ಬ ಮಾಡೋಣ ಅಂತ ಅಷ್ಟೇ, ಇನ್ನೇನಿಲ್ಲ. ನಾನು ಒಬ್ಬನೇ ಮಾಡಂಗಿದ್ದಿದ್ರೆ ಯಾವತ್ತಲೋ ಮಾಡ್ತಿದ್ದೆ. ಬೇಡ, ಯಾಕೆ ಊರವರೆಲ್ಲ ಸೇರಿ ನಾವೆಲ್ಲ ಒಂದು ಅಂತ ಹೇಳ್ಬೇಕು ಅಂತ ಹಾಂ ಗಣಪತಿ ಹಬ್ಬ ಮಾಡ್ತಾ ಇದ್ದೀವಿ ಈ ಸಲಿನ. ನಿಂದು ಯಾವತ್ತು ಬರ್ಕಮ್ಮ ನಮ್ಮ ದುಡ್ಡ?
ಬರ್ಕಳ್ರಿ ಗೌಡ್ರೆ, ನಂದು ಒಂದ್ 150 ರೂಪಾಯಿ ಬರ್ಕಳ್ರಿ. ಏ ಪ್ರಮು, 500 ಬರ್ಸೆ, ಇನ್ ಮಿಕ್ಕಿದ್ದೆಲ್ಲ ನಾನ್ ಕೊಡ್ತೀನಿ. 150 ನೀನ್ ಕೊಡು, ಇನ್ನ 350 ನಾನ್ ಕೊಡ್ತೀನಿ. ಒಟ್ಟು 500 ಕೊಡೋಣ, ಸರಿನಾ? ಪಾಪ ಅವರೆಲ್ಲ ಅಷ್ಟು ಮುಂದ್ ಬಿದ್ದು ಮಾಡಿಸ್ತಿದ್ದಾರೆ, ನಾವು ಅವ್ರಿಗೆ ಸಹಾಯ ಮಾಡಬಾರ್ದಾ? ಗೌಡ್ರೆ, 500 ಬರ್ಕೊಳ್ಳಿ, 500 ರೂಪಾಯಿ ಬರ್ಕೊಳ್ಳಿ ನಮ್ಮ ಮನೆಯಿಂದ, ಸರಿನಾ?
ಓ, ಏನ್ ಬೆಂಗಳೂರು ಸ್ಟೈಲ್ ಆಂಟಿ ಇದಾರಲ್ಲ, ಅವ್ರ ಥರನೇ ಅವ್ರ ಮನ್ಸುನು ದೊಡ್ಡದು. ಆಯ್ತು ಗೌಡ್ರೆ, ನಮ್ಮ ಪ್ರಮೀಳಮ್ಮವ್ರ ಮಂತಯಿಂದ 500 ರೂಪಾಯಿ. ಓ ಸುಶಿ ಪ್ರಮೀಳಮ್ಮನವರೇ, ನಿಮಗೆ ಭಾಳ ಒಳ್ಳೇದಾಗಲಿ, ಗಣಪತಿ ಭಾಳ ಒಳ್ಳೇದು ಮಾಡಲಿ ನಿಮಗೆ.
ಅಮ್ಮಣೆ, ಈಗ ನಾಳೆಗೆ ಸೀನಪ್ಪನ ಬೋರಾಜ್ನ ಬಂದು ದುಡ್ಡು ಇಸ್ಕೊಂಡು ಹೋಗ್ತಾರೆ. ನಾವೀಗ ಬರ್ತೀವಿ ಇವಾಗ. ಹಾಂ, 500 ರೂಪಾಯಿ ಬರ್ಕೊಂಡಿದ್ದೀನಿ.
ಓ ಓ, ಸರಿ ಗೌಡ್ರೆ, ಆತು. ನೀವು ಏಟೊತ್ಕನ ಬರ್ರಿ, ದುಡ್ಡು ಕೊಡ್ತೀವಿ. ಹಾ, ಕಾಪಿ ಇಕ್ತೀನಿ, ಬರ್ರಿ ಒಳಗೆ.
ಬೇಡ ಕಣಮ್ಮ, ಇನ್ನು ಮನಗಳು ಜಾಸ್ತಿ ಇದ್ದಾವೆ, ಓಡಾಡ್ಕೊಂಡು ಹೋಗ್ಬೇಕು. ಹಾಂ, ನಾವಿನ್ ಬರೋಣ? ಬರ್ತೀವಿ ಕಣಮ್ಮ ಗಿರ್ಜಮ್ಮ, ಬರ್ತೀವಿ.
ಆಯ್ತು ಗೌಡ್ರೆ, ಬಾಯ್.
ಅಯ್ಯ, ನಿನ್ ಬಾಯಿ ಮಕ್ ಬೆಂಕಿ ಹಾಕ ಹೋಗತ್ತ.
ಹೇಯ್ ಸೀನಾ, ಹಂಗೆ ಮಾತಾಡ್ಬಾರ್ದು, ನಡಿಯಲ್ಲ.
ಪ್ರಮು, ಆದ್ರೂ ನಿಮ್ಮೂರ್ ನನಗೆ ತುಂಬಾ ಇಷ್ಟ ಆಯ್ತು ಕಣೆ. ಗೌಡ್ರು ಎಷ್ಟು ಮುಂದಾಳತ್ವ ವಹಿಸ್ಕೊಂಡು ಕೆಲಸ ಮಾಡ್ತಾರಲ್ವಾ, ನನಗೆ ಬಹಳ ಇಷ್ಟ ಆಯ್ತಮ್ಮ. ಹ್ಞೂ ಸಣ್ಣಮ್ಮಯ್ಯೋ, ನಮ್ ಗೌಡ್ರು ಅಂದ್ರೆ ಹಂಗೆ. ಒಂಥರ ನ್ಯಾಯ ದೇವ್ರಿದ್ದಂಗ ಅವರು. ನಮ್ಮೂರವ್ರಿಗೆಲ್ಲನ ಅವರೇ ಒಂಥರ ಲೀಡ್ರು. ಹ್ಞೂ.